ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಅನ್ನದಾತನ ಅಳಲು ಯಾರಿಗೆ ಕೇಳಿಸಿತು ಈ ನೋವು? ನೇಗಿಲ ಯೋಗಿಯ ಬೆವರಿನ ಹನಿಗಳಿಗೆ ಬೆಲೆಯೇ ಇಲ್ಲವೇ? ಜಗತ್ತಿನಲ್ಲಿ ಕಣ್ಣಿಗೆ ಕಾಣುವ ಒಂದು ಸಣ್ಣ ಸೂಜಿಯಿಂದ ಹಿಡಿದು ದೊಡ್ಡ ವಿಮಾನದವರೆಗೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ನಿಗದಿತ ಬೆಲೆ ಇರುತ್ತದೆ. ಅದನ್ನು ತಯಾರಿಸಿದವನು ಲಾಭವನ್ನು ಲೆಕ್ಕ ಹಾಕಿ ಬೆಲೆ ಕಟ್ಟುತ್ತಾನೆ. ಆದರೆ ಇಡೀ ಜಗತ್ತಿಗೆ ಅನ್ನ ನೀಡುವ ರೈತ ಬೆಳೆದ ಬೆಳೆಗೆ ಮಾತ್ರ ಬೆಲೆ ಕಟ್ಟುವ ಅಧಿಕಾರ ಅವನ ಕೈಲಿಲ್ಲ. ಇದು ಆ ದೇವರಿಗೆ ಮಾಡಿದ ದ್ರೋಹವಲ್ಲವೇ? ಆಳುವ ಸರ್ಕಾರಕ್ಕೆ ಮತ್ತು ಸಮಾಜಕ್ಕೆ ಕೆಲವು ಪ್ರಶ್ನೆಗಳು. ಆಳುವ ಸರ್ಕಾರವೇ, ಕೋಟಿ ಕೋಟಿ ಹಣವನ್ನು ಯೋಜನೆಗಳ ಹೆಸರಿನಲ್ಲಿ ಖರ್ಚು ಮಾಡುವ ನೀವು, ರೈತ ಬೆಳೆದ ಬೆಳೆಗೆ ಅವನು ಮಾಡಿದ ಖರ್ಚಿನಷ್ಟು ಹಣ ಸಿಗದಂತೆ ಮಾಡುತ್ತಿರುವುದು ನ್ಯಾಯವೇ? ತಂಪಾದ ಕೊಠಡಿಯಲ್ಲಿ ಕುಳಿತು ಬೆಲೆ ನಿಗದಿ ಮಾಡುವ ನಿಮಗೆ, ಸುಡುವ ಬಿಸಿಲಿನಲ್ಲಿ ರೈತ ಸುರಿಸಿದ ಬೆವರಿನ ಬೆಲೆ ಹೇಗೆ ತಾನೇ ತಿಳಿದೀತು? ಕೊಳ್ಳುವ ಜನರೇ, ಮಾಲ್ಗಳಲ್ಲಿ, ದೊಡ್ಡ ಅಂಗಡಿಗಳಲ್ಲಿ 1 ರೂಪಾಯಿ ಕಡಿಮೆ ಮಾಡದೆ ವಸ್ತುಗಳನ್ನು ಕೊಳ್ಳುವ ಜನರೇ, ಒಬ್ಬ ರೈತ ಬೀದಿಯಲ್ಲಿ ತರಕಾರಿ ಮಾರುವಾಗ 10 ಪೈಸೆಗಾಗಿ ಚೌಕಾಸಿ ಮಾಡುತ್ತೀರಲ್ಲ. ನಿಮಗೆ ಆತನ ಶ್ರಮ, ಹೊಟ್ಟೆ ಹಸಿವು ಕಾಣುವುದಿಲ್ಲವೇ? ಓ ದೇವರೇ, ಎಲ್ಲವನ್ನೂ ಸೃಷ್ಟಿಸಿದ ಭಗವಂತ ನೀನು. ನಿನ್ನ ಸೃಷ್ಟಿಯಲ್ಲಿ ಎಲ್ಲರಿಗೂ ಲಾಭವಿದೆ, ಆದರೆ ಎಲ್ಲರಿಗೂ ಅನ್ನ ನೀಡುವ ರೈತನಿಗೆ ಮಾತ್ರ ಯಾಕೆ ಈ ನಷ್ಟದ ಬದುಕು? ಇದು ನೀನು ಮಾಡಿದ ಅನ್ಯಾಯವಲ್ಲವೇ? ರೈತ ಬೆಳೆದ ಬೆಳೆಗೆ ಯೋಗ್ಯ ಬೆಲೆ ಸಿಗದ ಹೊರತು ಈ ದೇಶದ ಪ್ರಗತಿ ಕೇವಲ ಕಾಗದದ ಮೇಲಷ್ಟೇ ಇರುತ್ತದೆ. ತನ್ನ ರಕ್ತವನ್ನೇ ಬೆವರನ್ನಾಗಿ ಸುರಿಸಿ ಮಣ್ಣಿನಲ್ಲಿ ಬಂಗಾರ ಬೆಳೆದರೂ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಪರದಾಡುವ ರೈತನ ಪರಿಸ್ಥಿತಿಯನ್ನು ಕಂಡು ಮರುಗದಿರುವ ಈ ಸಮಾಜಕ್ಕೆ ನಾಚಿಕೆಯಾಗಬೇಕು. ಅನ್ನದಾತನ ಕಣ್ಣೀರು ದೇಶಕ್ಕೆ ಕೇಡು. ರೈತನನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಧನ್ಯವಾದಗಳು.